ಆ, ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ S C ಒಳ ಮೀಸಲಾತಿ ಇದು ಯಾವಾಗ ಮುಕ್ತಾಯಗೊಳ್ಳುತ್ತೆ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಒಂದು ಆಕಾಂಕ್ಷಿಗಳಿಗೆ ಕಾ ಕಾದ್ಕೊಳ್ತಂಥದ್ದು. ಹೀಗಾಗಿ ಈ ವಿಡಿಯೋದಲ್ಲಿ ಅದು ಯಾವ ತಿಂಗಳಲ್ಲಿ ಮಿನಿಮಮ್ ಆಗಿ ಅಂತ ನೋಡ್ತಾ ಬರೋದಾಗಿತ್ತಂದರೆ, ಇದು ಆಲ್ಮೋಸ್ಟ್ ಆಗಿ ಆ, ಫೆಬ್ರವರಿಯಿಂದ, ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಿಂದ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭವಾಗುತ್ತೆ. ಅದು ನಾನು ಎವಿಡೆನ್ಸ್ ವಿತ್ ಎವಿಡೆನ್ಸ್ ನಿಮಗೆ ಹೇಳ್ತಾ ಬರ್ತೀನಿ ಅಂತ, ಅದು ನೀವು ಆಮೇಲೆ ನೋಡ್ಬೋದು. ಮ್ಯಾಕ್ಸಿಮಮ್ ಅಂತಂದರೆ ಆಲ್ಮೋಸ್ಟ್ ಆಗಿ ನನಗೆ ಅನಿಸುತ್ತೆ ಮೇ ಎರಡು ಸಾವಿರದ ಇಪ್ಪತ್ತಾರರಿಂದ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತವೆ. ಎರಡು ಸಾವಿರದ ಇಪ್ಪತ್ತಾರರ ಮೇದಲ್ಲಿ ಮ್ಯಾಕ್ಸಿಮಮ್ ಅಂತಂದರೆ. ಏನಾದರೂ ನ್ಯಾಯಾಲಯ ಬಂದು ಮಿಡ್ಲ್ ಬಂತು ಅಂತಂದರೆ ಮೋಸ್ಟ್ಲಿ ಇದು ಯಾವಾಗ ಎಂಡ್ ಆಗುತ್ತೆ ಅಂತೇಳಿ ಹೇಳಿಕ್ಕೆ ಬರೋದಿಲ್ಲ. ಓಕೆ, ಈ ರೀತಿಯಾಗಿ ಈ ಎರಡು ತಿಂಗಳು ಸಂಭವನೀಯ ತಿಂಗಳು ಇದ್ದಾವೆ. ಇವು ಹೆಂಗೆ ಅಂತೇಳಿ ನಾನು ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾ ಬರ್ತೀನಿ ಅಂತ. ನಾನು ಹಿಂದಿನ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದೆ, ಬಟ್ ಆ ಸ್ಟೆಪ್ಗಳು ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಟೈಮು ಎಷ್ಟು ಅಂಥೇಳಿ ಅಂದಾಜು ಮಾಡಿರಲಿಲ್ಲ. ಈಗ ನಾನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತೀನಂತೆ. ನೋಡಿ, ಒಳ ಮೀಸಲಾತಿ ವರದಿಯನ್ನು ಇಲ್ಲಿ ನಾನು ಕನಿಷ್ಠ ಗರಿಷ್ಠ ಅಂತ ಕೊಡ್ತಾ ಬಂದೀನಿ. ಕನಿಷ್ಠದಲ್ಲಿ ಏನಾಗುತ್ತೆ, ಸರ್ಕಾರ ಏ, ನಿರುದ್ಯೋಗಿಗಳ ಒಂದು ಹಿತದೃಷ್ಟಿಕೋನದಲ್ಲಿ ಭಾಳ ಸ್ಪೀಡ್ ಮಾಡ್ತು ಅಂತಂದರೆ ಭಾಳ ಸ್ಪೀಡ್ ಮಾಡ್ತು ಅಂತಂದರೂ ಸಹಿತ ನಾವು ಜನವರಿವರೆಗೂ ವೇಟ್ ಮಾಡಬೇಕಾಗುತ್ತೆ. ಅಕಸ್ಮಾತ್ ಗರಿಷ್ಠ ಅಂತಂದರೆ ಇಲ್ಲಿ ಯಾವುದೇ ಹೇಳಿಕ್ಕೆ ಬರೋದಿಲ್ಲ. ನಾನು ಅಂದಾಜಾಗಿ ಏಪ್ರಿಲ್ ಆಗಿ ಏಪ್ರಿಲ್ ಅಂತ ಇಟ್ಕೊಂಡಿದ್ದೀನಿ. ಮತ್ತು ಸರ್ಕಾರಕ್ಕೂ ಸಹಿತ ಇದನ್ನು ಸ್ಪೀಡಾಗಿ ಮಾಡಬೇಕನ್ನುವಂಥ ಒಂದು ಗುರಿ ಮತ್ತು ಆಸೆ ಇಲ್ಲ. ಯಾಕಂತಂದರೆ ಅಕ್ಟೋಬರ್ ಇಪ್ಪತ್ನಾಲ್ಕರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದನೇ ಪ್ರಾರಂಭವಾದಂಥದ್ದು ಇದು. ಏಪ್ರಿಲ್ ಇಪ್ಪತ್ತಾರು ಅಂದರೆ ಆರು ತಿಂಗಳ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿ ಹಾಕಿದರು. ಓಕೆ, ಈ ಆರು ತಿಂಗಳಲ್ಲಿ ಮುಗಿಬೋ ಮುಗಿಬೇಕಾಗಿತ್ತು. ಓಕೆ, ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಈ ಒಳ ಮೀಸಲಾತಿ ವರದಿ ಯಾವಾಗ ಬರುತ್ತೆ ಅಂತ ನೋಡ್ತಾ ಬರ್ತಾ ಇದ್ದರೆ, ಕನಿಷ್ಠ ಅಂದರೆ ಜುಲೈಯಲ್ಲಿ ಬರುತ್ತೆ. ಯಾಕಂತಂದರೆ ಈ ಒಳ ಮೀಸಲಾತಿ ಬಗ್ಗೆ ಈಗ ಗಣತಿ ಏನು ಜಾತಿ ಗಣತಿಯನ್ನು ಪ್ರಾರಂಭಿಸಿದ್ದಾರೆ. ಏ, ಮೇ ಇಪ್ಪತ್ನಾ ಏನು ಏ, ಮೇ ಇಪ್ಪತ್ನಾಲ್ಕನೇ ತಾರೀಕಿಗೆ ಆ, ಮೂರನೇ ಹಂತದ ಗಣತಿ ನಡೆದು ಮುಕ್ತಾಯಗೊಳ್ಳುತ್ತೆ. ಇದಾದ ನಂತರ ಅವ್ರೇನು ಮಾಡಬೇಕಾಗುತ್ತೆ, ಜೂನ್ ಒಂದು ತಿಂಗಳ ಅಧ್ಯಯನ ಮಾಡಬೇಕು. ಈ ವರದಿ ಕೊಡಬೇಕಾಗಿತ್ತು ಅಂದರೆ ಜೂನ್ ಒಂದು ತಿಂಗಳ ಯಾವ್ಯಾವ ಜಾತಿಗೆ ಎಷ್ಟೆಷ್ಟು ವೇಟೇಜ್ ಕೊಡಬೇಕಂತೇಳಿ ಅಧ್ಯಯನ ಮಾಡಿಕೊಂಡು ಒಂದು ವರದಿ ರೆಡಿ ಮಾಡಿಕೊಂಡು ಜುಲೈಯಲ್ಲಿ ಕೊಡ್ತಾರೆ ಅಂತ ಇಟ್ಕೊಳ್ಳುವ. ಇದು ಭಾಳ ಸ್ಪೀಡ್ ಆಯ್ತು ಮತ್ತೆ. ಯಾಕಂದರೆ ಅಧ್ಯಯನ ಮಾಡಿಕೊಂಡು ಕೊಡಬೇಕಾಗಿತ್ತು ಅಂದರೆ ಅದು ಲೇಟ್ ಆಗುತ್ತೆ. ಬಟ್ ನಾನು ಸ್ಪೀ ವೆರಿ ಶಾರ್ಟ್ ಟೈಮ್ ಪೀರಿಯಡ್ ಅಂದರೆ ಜುಲೈಯಲ್ಲಿ ಕೊಡ್ತಾರೆ, ಒಂದು ತಿಂಗಳ ಟೈಮ್ ಸಾಕು ನಮಗೆ. ನೆಕ್ಸ್ಟು ಜುಲೈಯಲ್ಲಿ ಕೊಟ್ಟಂಥ ವರದಿಯನ್ನು ಸರ್ಕಾರದವರು ಆ- ಆ ಜುಲೈ ಜುಲೈದಲ್ಲಿ ಸರ್ಕಾರಕ್ಕೆ ಒಪ್ಪಿಕೊಳ್ಬೇಕಾಗಿತ್ತು ಅಂದರೆ ಯಾವುದೇ ರೀತಿಯಾದಂಥ ಭಾಳ ಟೈಮ್ ಹಿಡಿಯೋದಿಲ್ಲ. ಓಕೆ, ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿಕೊಂಡು ಒಪ್ಕೋಬೋದು. ನೆಕ್ಸ್ಟ್ ಅದನ್ನು ಏನು ಮಾಡ್ಬೋದು, ಆ, ಜುಲೈಲಿ ಆದ ತಕ್ಷಣ ಆ, ವಿಧಾನಸಭೆಯಲ್ಲಿ ಅದನ್ನು ಮುಂದಿಡಬೇಕು. ಅಲ್ಲಿ ಧ್ವನಿ ಮೂಲಕ ಅಥವಾ ಮತಗಳ ಮೂಲಕ ಅದನ್ನು ಪಾಸ್ ಮಾಡ್ಕೋಬೇಕು. ಮೋಸ್ಟ್ಲಿ ಒಂದು ತಿಂಗಳಲ್ಲಿ ಮಾಡ್ತಾರೆ ಅಂತ ನನಗನ್ಸುತ್ತೆ. ನೋಡಬೇಕು ಅದು ಏನಾಗುತ್ತೋ ಅನ್ನೋದನ್ನು. ನೆಕ್ಸ್ಟು ಯಾವಾಗ ವಿಧಾನಸಭೆಯಲ್ಲಿ ಪಾಸ್ ಮಾಡ್ಕೊಂಡ ನಂತರ ಗೆಜೆಟ್ನಲ್ಲಿ ಕೊಡಬೇಕಾಗುತ್ತೆ. ಗೆಜೆಟ್ನಲ್ಲಿ ಏನಾಗುತ್ತೆ, ಆಗಸ್ಟಲ್ಲಿ ಅದು ವಿಧಾನಸಭೆಯಲ್ಲಿ ಪಾಸ್ ಆದರೂ ಸಹಿತ ಗೆಜೆಟ್ನಲ್ಲಿ ಮಿನಿಮಮ್ ಆದರೂ ಎರಡು ಮೂರು ತಿಂಗಳು ಬೇಕೇ ಬೇಕು. ಯಾಕಂತಂದರೆ ಗೆಜೆಟ್ನಲ್ಲಿ ಒಮ್ಮೆ ನಾಮಿನಲ್ ಆಗಿ ಗೆಜೆಟ್ನಲ್ಲಿ ಪ್ರಕಟಣೆಗೊಳ್ಳಬೇಕು. ಗೆಜೆಟ್ನಲ್ಲಿ ಪ್ರಕಟಣೆ ಆದ ನಂತರ ಅದು ಗೆಜೆಟ್ನಲ್ಲಿ ಒಂದು ತಿಂಗಳವರೆಗಾದರೂ ಟೈಮ್ ಇರ್ತದೆ. ಅದಾದ ಒಂದು ತಿಂಗಳವರೆಗೂ ಅವರು ಗೆಜೆಟ್ನಲ್ಲಿ ಕೊಟ್ಟಂಥ ಪ್ರಶ್ನೆಗಳೇನು ಅಬ್ಜೆಕ್ಷನ್ ಹಾಕಿದ್ದಂಥ ಪ್ರಶ್ನೆಗಳನ್ನು ತೊಗೋಬೇಕಾಗುತ್ತೆ, ಅಲ್ಲೇ ಡಿಸ್ಕಷನ್ ಮಾಡಬೇಕಾಗುತ್ತೆ. ಏನಾದರೂ ಅಲ್ಲಿ ಡಿಸ್ಕಷನ್ ಮಾಡಿದ ಮೇಲೆ ಆ ಡಿಸ್ಕಷನ್ ಆದ ನಂತರ ಮತ್ತೆ ಫೈನಲೈಸ್ಡ್ ಗೆಜೆಟನ್ನು ಪ್ರಕಟಿಸಬೇಕು. ಇಷ್ಟು ಪ್ರೊಸೀಜರ್ ಇದು ಆಲ್ಮೋಸ್ಟ್ ಅದಾಗಿ ಮಿನಿಮಮ್ ಆದರೂ ಒಂದು ಮೂರಿಂದ ನಾಲ್ಕು ತಿಂಗಳಾದರೂ ಬೇಕೇ ಬೇಕಾಗುತ್ತೆ. ಯಾಕಂದ್ರೆ ಮೊನ್ನೆ ಹಿಂದಿನ ಒಂದು ನಾವು ಪಿ ಯು ನೇಮಕಾತಿಗೆ ಸಂಬಂಧಪಟ್ಟಂತೆ ಎಸ್ ಸಿಗೆ ಐವತ್ತು ಪರ್ಸೆಂಟೇಜ್ ಮಾಡಿದಂಥ ಗೆಜೆಟ್ ಪ್ರಕಟಣೆಗೊಳ್ಳಲಿಕ್ಕೆ ಸುಮಾರು ಒಂದು ಮೂರು ತಿಂಗಳು ಬೇಕಾಗಿತ್ತು. ಓಕೆ, ಬಟ್ ಇದು ಜಾತಿ ವಿಷಯ ಆಗಿರೋದ್ರಿಂದ ಇಲ್ಲಿಯೂ ಸಹಿತ ಒಂದು ಮೂರು ತಿಂಗಳವರೆಗೂ ಅವರು ವೆಯ್ಟ್ ಮಾಡೇ ಮಾಡ್ತಾರೆ. ಹೀಗಾಗಿ ನವಂಬರಲ್ಲಿ ಈ ಒಂದು ಗೆಜೆಟ್ನಲ್ಲಿ ಪ್ರಕಟ, ಫೈನಲ್ ಗೆಜೆಟ್ನಲ್ಲಿ ಪ್ರಕಟ ಆಗುತ್ತೆ. ಯಾವಾಗ ಫೈನಲ್ ಗೆಜೆಟಲ್ಲಿ ಪ್ರಕಟ ಆಯಿತು ಆವಾಗ ನೇಮಕಾತಿ ಪ್ರಕ್ರಿಯೆಗಳಿಗೆ ಭಾಳ ಈಸಿಯೆಸ್ಟಾಗಿ ಆಗುತ್ತೆ. ಬಟ್ ಇಲ್ಲಿ ರೋಸ್ಟರನ್ನು ಸೆಟ್ ಮಾಡಬೇಕು. ರೋಸ್ಟರನ್ನು ಸೆಟ್ ಮಾಡುವಂಥದ್ದು ದೊಡ್ಡ ಸಮಸ್ಯೆ ಇಲ್ಲ. ಒಂದು ಅದೇ ನವಂಬರಲ್ಲಿ ಕೊಟ್ಟ ನಂತರ ಒಂದು ಹದಿನೈದು ದಿನದಲ್ಲೇ ರೋಸ್ಟರನ್ನು ಸೆಟ್ ಮಾಡ್ಬೋದು. ಓಕೆ, ರೋಟ ರೋಸ್ಟರ್ ಸೆಟ್ ಮಾಡಿದ ನಂತರ ಆದೇಶವನ್ನು ಕೊಡೋದು ಅದು ದೊಡ್ಡ ಮಾತಲ್ಲ. ಆವಾಗ ನವಂಬರಲ್ಲೇ ಆದೇಶವನ್ನು ಕೊಡ್ಬೋದು. ನಾನು ಜಸ್ಟ್ ಡಿಸೆಂಬರ್ ಅಂತೇಳಿ ಜಸ್ಟ್ ಒಂದು ಅಂದಾಜು ಡೇಟ್ ತಿಂಗಳನ್ನು ಹಿಡ್ಕೊಂಡಿದ್ದೀನಿ. ಈ ಏನು K P S C, U P S C, ಏನು K P S C, K E A, school education, police ಡಿಪಾರ್ಟ್ಮೆಂಟ್ನವರು ಈ ಆದೇಶವನ್ನು ಪಡೆದ ತಕ್ಷಣ ಅವ್ರೇನು ಮಾಡಬೇಕು, ಎಷ್ಟು ಹುದ್ದೆಗಳನ್ನು ಕರಿ ಕರಿತಾ ಇದ್ದಾರಲ್ಲ ಅವುಗಳಿಗೆ ರೋಸ್ಟರನ್ನು ಸೆಟ್ ಮಾಡಬೇಕಾಗುತ್ತೆ, ರೋಸ್ಟರ್ನ ಅಪ್ಲೈ ಮಾಡಬೇಕಾಗುತ್ತೆ. ಅದನ್ನು ಅವ್ರು ಏನು ಮಾಡ್ತಾರೆ, ಯಾವಾಗ ಕಾಲ್ ಮಾಡೋ ಟೈಮಲ್ಲಿ ಅಪ್ಲೈ ಮಾಡಿಕೊಂಡು ಆಲ್ಮೋಸ್ಟ್ ಅಲ್ಲಿಗೆ ಜನವರಿ ಅಂತ ಇಟ್ಕೊಂಡಿದ್ದೀನಿ. ಈ ಜನವರಿಯಲ್ಲಿ ಏನಾಗುತ್ತೆ, ಎಲ್ಲ ಈ ಒಂದು ಪ್ರಕ್ರಿಯೆ ಆಲ್ಮೋಸ್ಟ್ ಅಲ್ಲಿಗೆ ನೇಮಕಾತಿ ಆದೇಶ ಕೊಟ್ಟ ನಂತರ ಪ್ರಕ್ರಿಯೆ ಮುಗೀತದೆ. ಯಾಕಂತಂದರೆ ಯಾವಾಗ ಯಾವಾಗ ಕಾಲ್ ಮಾಡ್ತಾರೆ ಅವಾಗವಾಗ ಅವರು ರೋಸ್ಟರ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಹೀಗಾಗಿ ನನಗನ್ಸುತ್ತೆ ಈ ಡಿಸೆಂಬರ್ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವುದೇ ರೀತಿಯಾದಂಥ ನೇಮಕಾತಿ ಪ್ರಕ್ರಿಯೆಗಳು ಆಲ್ಮೋಸ್ಟ್ ಅಲ್ಲಾಗಿ ನಡೆಯೋದಿಲ್ಲ ನೋಡಿದ್ರಿಂದ ಅನಿಸುತ್ತೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಎರಡು ಸಾವಿರದ ಇಪ್ಪತ್ತಾರರ ಜನವರಿಯಿಂದ ಏನು ಮಾಡ್ಬೋದು, ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆಗುತ್ತೆ. ಯಾವಾಗ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತಾವಲ್ಲ ಆವಾಗ ನಾವು ನೋಡ್ಬೋದು ಎಷ್ಟೆಲ್ಲ ಪ್ರೊಸೀಜರ್ ಇದೆ ನೇಮಕಾತಿ ಅಂದರೆ ಅವರು ಅಧಿಸೂಚನೆ ಹೊರಡಿಸಬೇಕು. ಯಾಕಂದರೆ ರೋಸ್ಟರ್ನ ಅಪ್ಲೈ ಮಾಡಿಕೊಂಡು ಅಧಿಸೂಚನೆ ಹೊರಡಿಸಬೇಕು. ಅಧಿಸೂಚನೆ ಹೊರಡಿಸಿದ ನಂತರ ಆನ್ಲೈನ್ ಅಪ್ಲಿಕೇಶನಿಗೆ ಕರಿಬೇಕು, ನೆಕ್ಸ್ಟ್ ಎಕ್ಸಾಮ್ ಮಾಡಬೇಕು, ಕೀ ಉತ್ತರ ಬಿಡಬೇಕು, ಕಟ್ ಆಫ್ ಬಿಡಬೇಕು, ಸೆಲೆಕ್ಷನ್ ಲಿಸ್ಟ್ ಬಿಡಬೇಕು, ಪ್ರೊವಿಷನಲ್ ಫೈನಲ್ ಲಿಸ್ಟ್ ಬಿಡಬೇಕು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಬೇಕು, ಸಿಂಧುತ್ವ ಆಗಬೇಕು ಮತ್ತು ಆರ್ಡರ್ ಕಾಪಿ ಕೊಡಬೇಕು. ಈ ಎಲ್ಲ ಪ್ರೊಸೀಜರ್ ಮಾಡಬೇಕಾಗಿತ್ತು ಅಂದರೆ ತಮಗೆಲ್ಲ ಗೊತ್ತಿದೆ ಒಂದರಿಂದ ಒಂದೂವರೆ ವರ್ಷ ಆದರೂ ಬೇಕು. ಆಲ್ಮೋಸ್ಟ್ ಲೈನ್ ನಾವಿಂದ ನೋಡಿಬಿಟ್ಟಂಥದ್ದು. ಇದರಲ್ಲಿ ಯಾರಾದರೂ ಮತ್ತೆ ಎಕ್ಸಾಮ್ದಲ್ಲಿ ಗೋಲ್ಮಾಲ್ ಆಯಿತು ಮತ್ತು ನ್ಯಾಯಾಲಯಕ್ಕೆ ಹೋದರು ಅಂದರೆ ಅದು ಮತ್ತಿದು ಒಂದು ಎರಡು ಮೂರು ವರ್ಷ. ಯಾಕಂದರೆ ಪ್ರತಿ ನೇಮಕಾತಿ ಪ್ರಕ್ರಿಯೆಗಳನ್ನು ನಾವು ನೋಡ್ತಾ ಇದ್ವಿ, ಯಾವುದೂ ಸಹಿತ ಒಂದು ವರ್ಷ ಮುಗಿಯುವಂಥದ್ದಲ್ಲ. ಹೀಗಾಗಿ ನನಗನ್ಸುತ್ತೆ ಏನಾದರೂ ಜನವರಿಯಲ್ಲಿ ಏನಾದರೂ ಪ್ರಾರಂಭ ಆಯ್ತು, ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ಪ್ರಾರಂಭ ಆಯಿತು ಅಂದರೆ ಎರಡು ಸಾವಿರದ ಇಪ್ಪತ್ತೇಳರ ಒಂದು ಏಪ್ರಿಲ್ ಮೇದಲ್ಲೇ ನಮಗೆ ಆರ್ಡರ್ ಸಿಗುತ್ತೆ. ಆದರೆ ಇಷ್ಟು ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಇಷ್ಟು ಸ್ಪೀಡ್ ಮಾಡ್ತಾ ಇದೆ ಅಂತಂದರೂ ಸರ್ಕಾರ ಸಹಿತ ನಾವು ಇಷ್ಟು ವೇಟನ್ನು ಮಾಡಲೇಬೇಕು. ಓಕೆ, ಇನ್ನು ಗರಿಷ್ಠ ನೋಡ್ತಾ ಬರೋದಾಗಿತ್ತು ಅಂದರೆ ಏನಾದರೂ ಗರಿಷ್ಠ ಆಗುತ್ತಾ ನೋಡ್ತಾ ಬರೋದಾಗಿತ್ತು ಅಂದರೆ ನೋಡಿ, ಒಳ ಮೀಸಲಾತಿ ವರದಿಯನ್ನು ಕೊಡಬೇಕಾಗಿತ್ತು ಅಂದರೆ ಅವರು ಆಲ್ಮೋಸ್ಟ್ ಆಗಿ ಇದನ್ನು ಮತ್ತೆ ಅವ್ರೇನು ಮಾಡ್ಬೋದು, ಆಗಸ್ಟ್ವರೆಗೂ ಡಿಸ್ಕಷನ್ ಮಾಡಿ ಕೊಡ್ಬೋದು. ಇನ್ನು ಒಂದು ತಿಂಗಳು ಎಕ್ಸ್ಟೆಂಡ್ ಆಗ್ಬೋದು. ಸರ್ಕಾರದ ಒಪ್ಪಿಗೆ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಸರ್ಕಾರ ಇದನ್ನು ಎಕ್ಸ್ಟೆಂಡು ಮಾಡ್ಬೋದು. ಇನ್ನೊಂದು ಎರಡು ತಿಂಗಳು ಟೈಮ್ ಕೊಡ್ತೀವಿ. ಈಗ ಹಾಗೆ ಎಕ್ಸ್ಟೆಂಡ್ ಮಾಡೋದು, ಫೆಬ್ರವರಿಲಿ ವರದಿಯನ್ನು ಕೊಡಬೇಕು ಅಂತಿತ್ತು, ಅವರು ಅದನ್ನು ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಮಾಡ್ಕೊಂಡು ಏಪ್ರಿಲ್ವರೆಗೂ ಬಂದಿದ್ದಾರೆ. ಈ ರೀತಿಯಾಗಿ ಇಲ್ಲಿ ಎಕ್ಸ್ಟೆಂಡ್ ಮಾಡುವಂಥ ಚಾನ್ಸ್ ಇದೆ. ಇದು ವಿಧಾನಸಭೆ ನಾವು ಇಷ್ಟು ಈಸಿಯಾಗಿ ಹೇಳಿದೆ, ಅಷ್ಟು ವಿಧಾನಸಭೆಯ ಅಧಿವೇಶನ ಕರಿಬೇಕು ಅಥವಾ ಮೀಟಿಂಗನ್ನು ಕರಿಬೇಕು, ಇವೆಲ್ಲ ಭಾಳಷ್ಟು ಲೆಂದಿ ಪ್ರೊಸೆಸ್ಸು. ನಾವು ಸುಮ್ಮನೆ ಒಂದು ತಿಂಗಳು ಟೈಮ್ ಹಿಡಿದ್ವಿ. ನೆಕ್ಸ್ಟ್ ಮುಂದೆ ಇವೆಲ್ಲ ಗೆಜೆಟ್ದು ಏನಿದೆಯಲ್ಲ, ಇಲ್ಲಿ ಏನಾದರೂ ಯಾರಾದರೂ ಗೆಜೆಟ್ನಲ್ಲಿ ಪ್ರಕಟ ಆದ ನಂತರ ಫೈನಲ್ ಗೆಜೆಟ್ನಲ್ಲಿ ಕೋರ್ಟಿಗೆ ಹೋದರು ಅಂದರೆ ಮತ್ತೆ ಅಲ್ಲಿ ಡಿಲೇ ಆಗುತ್ತೆ. ಓಕೆ, ಇಷ್ಟು ಪ್ರೊಸೀಜರು ಇದೆ. ಇದರಲ್ಲಿ ಆಲ್ಮೋಸ್ಟ್ ಅಲ್ಲಿ ನನಗನ್ಸುತ್ತೆ ಮ್ಯಾಕ್ಸಿಮಮ್ ಅಂದರೆ ಏಪ್ರಿಲಲ್ಲಿ ಮುಗ್ತದೆ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲಲ್ಲಿ ಮುಗಿಯುವಂಥದ್ದು. ಅಂದರೆ ಟೋಟಲಾಗಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಎಸ್ ಸಿ ಏನು ಒಳ ಮೀಸಲಾತಿ ಇದೆ, ಏನಿದ್ರೂ ಇದು ಜನವರಿ ಇಂದ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆಗುತ್ತೆ. ಮಿನಿಮಮ್ ಅಂದರೆ, ಮ್ಯಾಕ್ಸಿಮಮ್ ಅಂದರೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರರಿಂದ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆಗುತ್ತೆ. ಹೀಗಾಗಿ ಆಕಾಂಕ್ಷಿಗಳು ಏನು ಮಾಡಿ ಎದೆಗುರು ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಟೈಮ್ ಸಿಕ್ಕಿದೆ, ಈ ಟೈಮನ್ನು ಕರೆಕ್ಟಾಗಿ ಯುಟಿಲೈಸನ್ನು ಮಾಡಿಕೊಳ್ಳಿ. ಅಲ್ಲಿ ತನಕ ಅನಿಸುತ್ತೆ, ನನಗನ್ಸಿದ ಮಟ್ಟಿಗೆ ಯಾವುದೇ ರೀತಿಯಾದಂಥ ಪ್ರಕ್ರಿಯೆ ನೇಮಕಾತಿ ಪ್ರಕ್ರಿಯೆಗಳು ನಡೆಯುವುದಿಲ್ಲ. Okay, thank you.